ಈ ಕಡೆಯಿಂದ ಬಂದು ಹಿಂಗೆ ಹೋಗಿರೋದು.
ನಯನ ಮಧುರ ಮೌನ ಮಿಡಿವ ಹೃದಯ.
ಏನಪ್ಪ ನಿನಗೆ ಹೊಡಿತೀಯಾ?
ನಾನು ಹೇಳಿದ್ದು.
ಸೊ ಧರ್ಮಸ್ಥಳದಲ್ಲಿ ರೂಮ್ ಸಿಗ್ಲಿಲ್ಲ, ಅಲ್ಲಿಂದ 1.5 ಕಿಲೋಮೀಟ್ರು ಸಹ್ಯಾದ್ರಿ ಅಂತ ಇದೆ, ಅಲ್ಲಿ ರೂಮ್ ಮಾಡ್ತಿದ್ದೀವಿ.
ಸರಿ, 2000 ರೂಪಾಯಿ ಕೊಟ್ಟು ಎಷ್ಟು ಕಾಣಬೇಕು. ಹಿಂದೆ ಹೊಡೆಯಲ್ಲ.
ಬೆಟ್ಟದ ಭೈರವೇಶ್ವರ ಬಂದಿದ್ದೀವಿ. ಇಲ್ಲಿ ಏನು ಮಳೆ ಇದ್ದಿರ ಚೆನ್ನಾಗಿರೋದು, ಆ್ಯಕ್ಚುಲಿ ಮಳೆ ಇಲ್ಲ. ಮೇಲೆ ಹೋಗೋಣ, ಚೆನ್ನಾಗಿದೆ ಮೇಲೆ.
ನಾನೇನು ರೆಡಿ ಗುರು, ಹೆಂಗಿದ್ರು ಒಂದು ಪುಳಿಯೋಗರೆ ತಿಂದಿದ್ದೀನಿ, ಬಂದು ಇಳಿದ ತಕ್ಷಣ ಇನ್ನೊಂದು ಪುಳಿಯೋಗರೆ ಕೊಡಿಸ್ರಿ.
ಹಾಂ, ಪೀಕ್ ಸುಮ್ಮನೆ ವ್ಯೂ ಪಾಯಿಂಟ್ ಆಯ್ತು ಅಷ್ಟೆ. ಮಳೆ ಇದ್ದಿರೆ ಮಾತ್ರ ಇಲ್ಲಿ ಮಳೆ ಬಂದರೆ ಮಾತ್ರ ಸಖತ್ತಾಗಿರುತ್ತೆ ಗುರು. ಮಳೆ ಇಲ್ಲ, ನೆಕ್ಸ್ಟ್ ತಿಂಗಳು ಬರೋರ್ಗೆ ಮಾತ್ರ ಸಖತ್ತಾಗಿರುತ್ತೆ ಹುಲಿ.
ನೆಕ್ಸ್ಟ್ ತಿಂಗಳು ಬರ್ತೀವಲ್ಲ ಅದಕ್ಕೆ ನಾವು,
ಹಾಂ,
ನೆಕ್ಸ್ಟ್ ತಿಂಗಳು ಬರ್ತೀವಲ್ಲ ಚಿತ್ರದಲ್ಲಿ ನಾವು.
ನೆಕ್ಸ್ಟ್ ತಿಂಗಳು ಬಂದರೆ ಇನ್ನೂ ಮಸ್ತಾಗಿರುತ್ತೆ.
ಹೌದು, ಮುಂದಿನ ತಿಂಗಳು ಬರೋಣ.
ಇದು ಆಗ್ತಿಲ್ಲ ಕಳ್ಸಕ್ಕೆ, ನಾನು ಕಳಿಸ್ತೀನಿ ನೋಡು.
ಸರಿ ಬರೋ ಅಪ್ಪಿ, ಟೈಮ್ ಆಗುತ್ತೆ.
ಏ ಅಣ್ಣ ಕಳಿಸಿ ಸುಮ್ಮನೆ ಅಣ್ಣ, ಯಾಕಣ್ಣ?
ಇಲ್ಲಿ ಕಿತ್ತಾಡ್ಕೊಂಡು ಸಾಯ್ತವ್ರು, ಫೋಟೋ ಕಳಿಸ್ರಿ ಫೋಟೋ ಕಳಿಸ್ರಿ ಅಂತ. ಏನ್ರಲ್ಲೇ ಥೂ,
ಬೈಕ್ ಬರವಾಗಿಲ್ಲ, ಒಂದು ನಿಮಿಷ ಬೈಕ್
ಏನು ನೀವೇನು ಡಿಸ್ಕಸ್ ಮಾಡ್ತಿದ್ದೀರಲ್ಲೋ? ಹಾಂ, ಹೋಗೋಣ ಬರ್ರಿ. ಈಗ ಮಳೆ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ, ಮುಂಚೆನೆ ಬಂದಿರೋ ಚೆನ್ನಾಗಿರೋದು. ಬರಲಿ ಬರಲಿ. ಯಾರ್ಯಾರು ವೀಡಿಯೋ ನೋಡ್ತಿದ್ದೀರೋ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ಅಂದಿವೆ ಚಿಕ್ಕದೊಂದು ಫಾಲ್ಸ್ ಇತ್ತು, ಅಲ್ಲಿ ಬಂದಿದ್ದೀವಿ. ಬರೀ ನೋಡೋಣ ಹೆಂಗಿದೆ ಅಂತ. ಆಲ್ರೆಡಿ ಬಂದಿದ್ದೀನಿ ನಾನು ಬೈಕಲ್ಲಿ ಬಂದಾಗ, ಸೊ ಇವರು ನೋಡ್ಬೇಕಲ್ವಾ. ಇದು ಬೀಚ್ ಅಲ್ಲ ಕಣ, ಇದು
ನೋಡಿದ್ಯಾ?
ಬೀಚ್ ಅಲ್ಲಪ್ಪ, ಫಾಲ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ ಆ್ಯಕ್ಚುಲಿ. ಹೌದು, ಖಂಡಿತ ಖಂಡಿತ ಜಾರುತ್ತೆ. ಚಪ್ಪಲಿ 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 ಬೀಚ್ಗೆ.
ಬೀಚ್ ಕರ್ಕೊಂಡು ಅಂದ್ರೆ ಇಲ್ಲೂ ಕರ್ಕೊಂಬಂದ್ರಲ್ಲ, ಸಾಕು ಬಿಡ್ರೋ, ಇದೆ ಸಾಕು.
ನಡಿ ಆಯ್ತು, ಹುಷಾರಾಗಿ ಹೋಗ್ರಿ. ನಾನು ಆಲ್ರೆಡಿ ಜಾರ್ದೆ.
ಸಖತ್ತಾಗಿ ಬರ್ತದೆ ಗುರು, ಮಳೆ ಬಂದ್ರೆ ನೀರು ಜಾಸ್ತಿ ಬರ್ತದೆ. ಲಾಸ್ಟ್ ಟೈಮ್ ಬಂದಿರೋದೆಲ್ಲ ಇದೆ, ನನ್ನ ಹತ್ರ ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ಯಾವ ಥರ
ಅವಾಗ ನಾವು ಬಾವಿ ಬಿದ್ದಾಗ ಇದೇ ನಿಲಿ ಟೈಮಿಂಗ್ ಸಿಕ್ಕೊಂಡು ಆಡ್ತಾ ಇದ್ದಲ್ಲ, ಆ ಥರ ನಿಲಿ ಜೋಡಿದು.
ಇಲ್ಲಿ ಇಲ್ಲಿ ನಿಲ್ಲಿ ಜೋಡಿತ್ಯಾ? ಮೊಣಕಾಲಿಗೆ ಬರ್ತದೆ ನೀರು, ಇಲ್ಲೇನಪ್ಪ ನಿಲ್ಲಿ ಜೋಡಿತ್ಯಾ?
ಅವಾಗ ನಾನು ಹೇಳಿಲ್ಲ.
ಇಲ್ಲಿ ನೀರಿಲ್ಲ ಆಕ್ಚುಲಿ, ಕಡಿಮೆ ಇದೆ ನೀರು. ಫುಲ್ ನೋಡಿ ಒಕ್ಕರ್ ಫುಲ್ ಫೋಟೋ ಶೂಟ್ ನಡೆಸ್ತವ್ರೆ. ಫುಲ್ ಜಾರ್ತದೆ, ಸಂಡೆ ಬೇರೆ.
ಬೇಗ ಬನ್ನಿ.
ಹೋಗಕ್ ಮನ್ಸಿಲ್ಲ, ಅಯ್ಯೋ ನಂಗೆ ಹೋಗಕ್ ಮನ್ಸಿಲ್ಲ.
ಇಲ್ಲೇನು ನೋಡೋ ಅಂಥದ್ದು ಅಷ್ಟೇನಿಲ್ಲ ಇಂಟ್ರೆಸ್ಟಿಂಗು. ವಾಪಸ್ ಹೋಗೋಣ ಅಂತ ಇದ್ದೀವಿ. ಎಲ್ಲಿಗೆ ಹೋಗೋಣ?
ಸಕಲೇಶ್ಪುರ,
ಸಕಲೇಶ್ಪುರಕ್ಕೆ ಹೋಗಿ
ಅಲ್ಲಿಂದ ಅಡ್ಲು ಫಾಲ್ಸು, ಕಾಗಿನೆಲೆ, ಆಮೇಲೆ ಬಿಸ್ಲೆಘಾಟು, ಹಂಗೆ ಧರ್ಮಸ್ಥಳ,
ಅಡ್ಲು ಫಾಲ್ಸಿಂದ ಆಮೇಲೆ ಆಮೇಲೆ ಯಾವತ್ತು ಧರ್ಮಸ್ಥಳ ಇವೆಲ್ಲ ನೋಡೋದು ಯಾವತ್ತು?
ನಾಳೆಗೆ ಇವತ್ತು.
ಸೊ ಬರೀ ಹೋಗೋಣ ಅಷ್ಟೇ, ಇಲ್ಲೇನಿಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ಬೇಕಾ?
ಸ್ಟ್ರೈಕ್ ಆಗಿದೆ.
9 ಗಂಟೆಗೆ 5 ಇಡ್ಲಿ 1.5 ರೈಸು, 11 ಗಂಟೆಗೆ 1.5 ರೈಸು. ಎತ್ತಿನ ಭುಜ ಹತ್ತಿ ಇಳಿದ್ಮೇಲೆ. ಈ ಕಡೆಯಿಂದ ಬಂದು ಹಿಂಗೆ ಹೋಗಿರೋದು.
ಕ್ಲೀನಾಗಿ ವಾಸಾಗಿದೆ.
ಅಯ್ಯೋ ಅದೇನು ಏನಾಗಿಲ್ಲ ಯಾರಿಗೂ?
ಅವ್ರನ್ನ ಕೇಳೋ ಗೊತ್ತವ್ರಿಗೆ.
ಯಾರಿಗೆ? ಯಾವ ಗುರು ಯಪ್ಪ ದೇವ್ರೆ, ಫುಲ್ ಹಿಂಗೆ ಹೊರಡೋಗ್ಬಿಟ್ಟವೆ. ಸದ್ಯ ಅದು ಬಿದ್ದಿಲ್ಲ ಕೆಳಗಡೆ, ಒಳಗಡೆ ಏನಿತ್ತ ಗೊತ್ತಿಲ್ಲ. ಇದು ನನ್ನ ಪ್ರಕಾರ ಇದು ಕಾರೆಲ್ಲ ತಗೊಂಡೋಗ್ತಾರೆ ಆ ಟ್ರಕ್ ಇದು. ಫುಲ್ ಈ ಕಡೆಯಿಂದ ಬಂದು ಹಿಂಗೆ ಹೋಗಿರೋದು. 5 ಜನ ನಿಂತ್ಕೊಂಡ್ಬಿಟ್ರೆ ಒಂದು ಹತ್ರ ಎಲ್ಲ ತುಂಬ್ಕೊಂಡ್ಬಿಡ್ತಾರಲ್ಲ ಬಂದು.
ಏನಾರು ಆಗಿದ್ರೆ ಆಗಲ್ಲ, ಸುಮ್ಮನೆ ರೀ, ಏನೂ ಆಗಿಲ್ಲ.
ಅಲ್ಲಿ ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲಿಂದ ಬಂದರೆ ಮಳೆ ಬಂದಿದೆ, ಸೈಡ್ ಹೋಗಿದೆ ಗಾಡಿ ಅಷ್ಟೇ.
ಅಲ್ಲ,
ಹಾಂ ಹಾಂ ಹಾಂ,
ಅದು ಸ್ವಲ್ಪ ಕಂಟ್ರೋಲ್ ಇರಬೇಕು.
ಈಗ ಎಳೆಯಕ್ಕಾಗತ್ತೆ ನಿಮ್ಮ ಕೈಲಿ?
ಅಲ್ಲ, ಕಂಟ್ರೋಲ್ ಆಗಿರ್ಬೇಕು ಡ್ರೈವರ್ಗಳು ಅಂತ ಹೇಳೋದು ಇದಕ್ಕೆ. ಹಾಂ,
ಅದು ಇನ್ನು ಡ್ರೈವಿಂಗಲ್ಲಿ ಎಷ್ಟು ಕಲ್ತರು ಸಾಲದು, ಕಲಿಯಂಥದ್ದು ಭಾರಿ ಇದೆ.
ಎಷ್ಟು ಮಾಡಿದ್ರು. ಹೌದೌದು.
ನಾವೇ ದೊಡ್ಡವರು, ಯಾರು
ಹೆಂಗೆ ಎತ್ತುತ್ತಾರೆ ಅಣ್ಣ ಈಗ? ಹೆಂಗೆ ಎತ್ತುತ್ತಾರೆ?
ಅದೆಲ್ಲ ಒಂದು ಅಂತ ಎಂತ ಅಂಡಮಾನಲ್ಲಿದ್ದವು ಎಳಿತಾರೆ.
ಅದಕ್ಕಿಂತ ಮೇಲೆ ಎಳೆದಾಕನು ಅವನು ಇಲ್ಲ.
ಹ್ಞೂ, ಪ್ರಕಾಶ್ ಇದ್ದೀರಿ ಈಗ ರೆಡಿ ಆಗೋದು.
ಟ್ರೈನಿಗೆಲ್ಲ
ಯಾವಾಗ ಆಗಿದೆ? ಎಷ್ಟೊತ್ತಾಯ್ತು ಆಗಿ?
ಇನ್ನೂ ತೀರ್ಮಾನ ಆಗ್ಬೇಕಲ್ಲಪ್ಪ, ಎಷ್ಟೆಷ್ಟು ನೋಡೋದು.
ಎಲ್ಲ ಹಾಳಾಗಿದೆಯಾ ಬೆಳೆ ಎಲ್ಲ?
ಮತ್ತೆ
ಅದೇ ಇಲ್ಲಿಂದ ಹಾಳಾಗಿದೆ.
25,000 ರೂಪಾಯಿ ಬೀಳುತ್ತೆ ಫೀಸು. ಅಲ್ಲ
ಅಯ್ಯಪ್ಪ ದೇವ್ರೆ.
ಅಲ್ಲ,
ಬರ ಹುಲಿ. ನೀವೇನಾ ಡ್ರೈವರು? ಪಾಪ. ನಿಮ್ದೇನಾ ಜಮೀನು? Okay okay okay. ಪಾಪ ಪಾ ಕುಚ್ಚು ಆಯ್ತು, ಆರಾಮ್ ಆರಾಮ್, don't worry.
Owner का नंबर गाड़ी का ओनर स्विच ऑफ हो रहा है क्या?
Switch off ಅವರಯ್ಯ? ಏನಾಗಿಲ್ಲ ಕೆಲವೊಂದು.
अरे सर पे डालेंगे, सर पे डालेंगे।
आपको कुछ नहीं हुआ क्या?
ಹಾಂ ಪಾಪ. ಸೊ ಸ್ನೇಹಿತರೆ, ಧರ್ಮಸ್ಥಳ ಹೋಗ್ತಿದ್ದೀವಿ. ಫುಲ್ಲು ಮಳೆ. ಇನ್ನೇನೊಂದು 5 ಕಿಲೋಮೀಟರ್ ಇರಬೇಕು ಧರ್ಮಸ್ಥಳ. ಅಷ್ಟೇನಾ? ಒಂದು 2 ಮರ ಇರ್ಬೇಕಷ್ಟೇ. ನಿಂಗಾಗಿ ಹೇಳುವೆ ಕತೆ ನೂರನು.
ನಾನಿಂದು ನಗಿಸುವೆ ಈ ನಿನ್ನನು.
ಸೊ ಧರ್ಮಸ್ಥಳದಲ್ಲಿ ರೂಮ್ ಸಿಗ್ಲಿಲ್ಲ. ಅಲ್ಲಿಂದ 1.5 ಕಿಲೋಮೀಟ್ರು ಸಹ್ಯಾದ್ರಿ ಅಂತ ಇದೆ,
ಏನೊಂದು ಸಾವಿರ
ಅಲ್ಲಿ ರೂಮ್ ಮಾಡ್ತಿದ್ದೀವಿ.
2000 ರೂಪಾಯಿ ಕೊಟ್ಟು ಎಷ್ಟೋ ಒಂದು ಸಾವಿರ ಕಟ್ಕೊಂಡಲ್ಲ ಏನ?
ಸೊ 1500 ರೂಪಾಯಿ ತೊಗೊಂಡವ್ರೆ. 500 ರೂಪಾಯಿ ವಾಪಸ್ ಕೊಡ್ತಾರಂತ ಹೋಗ್ಬೇಕಾದ್ರೆ. ಈಗ 1500 ರೂಪಾಯಿ ಇಸ್ಕೊಂಡವ್ರೆ. ನೋಡೋಣ ರೂಮ್ ಹೆಂಗಿದೆ ಅಂತ. ಏನು ಹೇಳಿಲ್ಲ ಅವರು, ತೋರಿಸೋದು ಇಲ್ಲ. ಒಂದೇ ಸಲ ಎತ್ಕೊಂಡು ಹೋಗಿ ನೋಡ್ಬೇಕಷ್ಟೆ. ಬನ್ನಿ ಹೋಗೋಣ. ಇದೆ ಫುಲ್ ರೆಡಿ ಹಾಕ್ಬಿಟ್ಟವ್ರೆ, ನೀಟಾಗಿರುತ್ತೆ ಈಗ ಆ ರೂಮು. 10 ನಿಮಿಷಕ್ಕೆ ಕೆಟ್ಟ ಕೆರೆ ಹಿಡಿಸುತ್ತೆ ನಮ್ಮ ರೂಮು. ಅದನ್ನ ಹಾಕೋ ಫ್ಯಾನ್ ಅಪ್ಪಿ.
ಎಲ್ಲ
ಏ ಬೆಡ್ಶೀಟ್ ಇಲ್ಲ ಅಲ್ಲ ಬ್ರೋ, ಬೆಡ್ಶೀಟ್ ಏನು ಬೇಡ ಬರೀ ಗುರು. ಸೊ ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಏ ಬಿಡ್ತಾರೆ ನಡಿಯಲ್ಲೇ.
ಸೊ ಬೆಳಗ್ಗೆನೇ ಎದ್ದು 3 ಗಂಟೆಗೆ ಎದ್ದು ಸ್ನಾನ ಮಾಡಿ,
ತಿರ್ಗಾ ವಾಪಸ್ ಬರ್ಬೇಕಾಗುತ್ತೆ ಹೇಳ್ತಾ ಇದೀನಿ.
ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಈಗ 5 ಗಂಟೆ 5:15 ಹೋಗ್ತಿದ್ದೀವಿ. ಮಂಗಳವಾರ ಅಷ್ಟು ರಶ್ ಇರಲ್ಲ ನನ್ನ ಪ್ರಕಾರ.
ಪಂಚೆ ಉದುರೋಗ್ತಿದೆ ನಂದು.
ಸೊ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಇವಾಗ ಓಪನ್ ಆಗಿದೆ ದೇವಸ್ಥಾನ, ಕ್ಯೂ ಜಾಸ್ತಿ ಇದೆ ಊರು ಸ್ವಲ್ಪ. ಸೊ ಲೇಟ್ ಆಗುತ್ತೆ ನಾವು ಪಕ್ಕ ದರ್ಶನ ಮಾಡೋದು.
ಗಣಪತಿ ದೇವರಿಗೆ ಪಂಚಕಜ್ಜಾಯ, ಅಣ್ಣಪ್ಪ ಸ್ವಾಮಿಗೆ ಬೆಲ್ಲಕಾಯಿ ನೈವೇದ್ಯ ಹಾಗೂ ಎಲ್ಲ ದೇವರ ಪ್ರಸಾದಗಳು ಸಿಗುತ್ತದೆ. ಭಕ್ತಾದಿಗಳು ಇದತ್ತ ಮಾಡಿಸಬಹುದು.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ.
ಹಿಂದೆ ಹೊಡೆಯಲ್ಲ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ, ಚೆನ್ನಾಗಾಯ್ತು ದರ್ಶನ. ಸ್ವಲ್ಪ ಪ್ರಸಾದ ಗಿಸಾದ ಎಲ್ಲ ತಗೊಂಡು ಬಂದ್ವಿ, ಮುಗೀತು. ಈಗ ನೆಕ್ಸ್ಟು ಸೌದಡ್ಕ ಹೋಗ್ಬೇಕು. ಸೌದಡ್ಕದಿಂದ ಕುಕ್ಕೆ, ಕುಕ್ಕೆಯಿಂದ ಸೀದಾ ಊರು ಅಷ್ಟೇ ಅಲ್ಲ. ಫುಲ್ ರೂಮೆಲ್ಲ ಮೆಸ್ಅಪ್ ಮಾಡ್ಬಿಟ್ಟಿದ್ದೀವಿ. ಸರಿ ಬನ್ನಿ, ಇಲ್ಲಿಂದ ಚೆಕ್ಔಟ್ ಆಗಿ ಹೋಗೋದಷ್ಟೇ ಇವಾಗ. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ. ಕಾಲು ತೊಳ್ಕೊಬೇಕಾ? ನೋಡ್ಕೊಳ್ಳೋಣ ಬನ್ನಿ. ಉಲಿಯಪ್ಪವ್ರೆ, ನಿಮ್ಮ ದೇವಸ್ಥಾನ ಸಿಕ್ತು. ಹಾಂ, ಮೊಬೈಲ್ ಬಳಕೆ ನಿಷೇಧಿತ, don't use telephones ಅಂತ ಐತೆ.
ಕ್ಯಾಮ್ರಾ ಆನ್ ಮಾಡಂಗಿಲ್ಲ.
ಸೊ ಇದೆಲ್ಲ ಏನಪ್ಪ ಗಂಟೆ ಅಂದರೆ, ಅವರು ಹರಕೆ ಹೊತ್ಕೊಂಡು ಗಂಟೆ ಕಟ್ಬಿಟ್ಟು ಹೋಗ್ತಾರೆ. ಆ ಕೆಲಸ ಆಗಬೇಕು, ಈ ಥರ ಆಗಬೇಕು ಅಂತ ಅಂದ್ಕೊಂಡು ಗಂಟೆ ಕಟ್ಬಿಟ್ಟು ಹೋಗ್ತಾರೆ. ಅದಾದರೆ ಬರ್ತಾರೆ, ಮತ್ತೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದು ನಮ್ಮ ಮುಲ್ಲಿಯಪ್ಪಂದು ಹರಕೆ ತೀರಿದೆ. ಏನ್ರಿ ಹರಕೆ ತೀರ್ತಾ? ಗಂಟೆ ಹೆಂಗೆ ಏನು ಕಟ್ಟೋದು? ಹಾಂ, ಕಟ್ಟಿದ್ರೆ ಅದಾಗುತ್ತೆ. ಓಕೆ ಸರಿ, ಅಷ್ಟೇ. ತಿಂಡಿ ಮಾಡ್ಬೇಕು ನಡ್ರ ಪವನ. ಸೊ ಫೈನಲ್ಲಿ ಕುಕ್ಕೆಗೆ ಬಂದಿದ್ದೀವಿ ದರ್ಶನ ಮಾಡೋಕ್ಕೆ. ನಮ್ಮ ಹುಡುಗರೆಲ್ಲ ಹೋಗಿದ್ದಾರೆ, ನಾನು ನಮ್ಮ ಸಿದ್ಧ ಮಾತ್ರ ಇವಾಗ ಹೋಗ್ತಿದ್ವಿ. ಕಾರ್ ಪಾರ್ಕಿಂಗ್ ಮಾಡಬೇಕಿತ್ತು. ಸೊ ಇಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಏನು ಮಾಡ್ತಿಲ್ಲ ನಾನು. ಆ್ಯಕ್ಚುಲಿ ಏನು ವೀಡಿಯೋಸು ಮಾಡ್ತಿಲ್ಲ. ಕಾರ್ ಓಡಿಸ್ಬೇಕಾದ್ರೆ ಒಬ್ಬನೇ ಇರೋದ್ರಿಂದ ಏನು ಮಾಡೋಕ್ಕಾಗ್ತಿಲ್ಲ. ಇನ್ನೊಬ್ಬ ಇದ್ದರೆ ಅಟ್ಲೀಸ್ಟ್ ಎಲ್ಲ ಕ್ಯಾಪ್ಚರ್ ಮಾಡ್ಬೋದಿತ್ತು. ಸೊ ಇರಲಿ, ಯಾವಾಗಾರ ಮಾಡೋಣ. ಸದ್ಯಕ್ಕೆ ಇವಾಗ ಇದನ್ನ ನೋಡಿಕೊಂಡು ತಿಂಡಿ ಮಾಡಬೇಕು, ಇನ್ನು ತಿಂಡಿ ಮಾಡಿಲ್ಲ. ಸೊ ದರ್ಶನ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ನಾವು ಅಷ್ಟೇ 4 ಗಂಟೆ ಆಗ್ತದೆ ಸೀದಾ. ಸೊ ಕುಕ್ಕೇನು ಮುಗಿಸ್ಕೊಂಡು ಊರ್ ಕಡೆ ಹೋಗ್ತಾ ಇದ್ದೀವಿ. ಅಂದಿವೆ ಏನಾದರೂ ಸಿಕ್ಕಿದ್ರೆ ನೋಡ್ಕೊಂಡು ಹೋಗ್ತೀವಿ, ಇಲ್ಲಾಂದರೆ ಚೆನ್ನಾಗಿರೋ ವ್ಯೂ ಪಾಯಿಂಟ್ ಏನಾರು ಇದ್ದರೆ ಫೋಟೋ ಗಿಟೋ ತಕ್ಕೊಂಡು ಹೋಗ್ತೀವಿ ಅಷ್ಟೇ. ಟಿಫನ್ ಮಾಡಿಲ್ಲ, ಟಿಫನ್ ಮಾಡಿಕೊಂಡು ಈ ಕಾರ್ ಬರ್ತವೆ ಅಡ್ಡ ನೋಡ್ರಿ, ಈಗ ಹಿಂಗೆ ಬರ್ತವೆ. ಲೊಕೇಶನ್ ಮಾತ್ರ ಮಸ್ತಾಗಿದೆ ಇದು. ಸೊ ಎಲ್ಲ ಮುಗೀತು ನಮ್ಮದು ದರ್ಶನ, ಊಟ, ತಿಂಡಿ, ಕಾಫಿ, ಟೀ ಎಲ್ಲ ಮುಗೀತು. ಸೊ ಇವಾಗ ಆಫ್ ಮಾಡಲ್ಲ, ಹಾಕಲ್ಲ ಆಪಿ. ಸೊ ಊರ್ ಕಡೆ ಹೊರಟಿದ್ದೀವಿ. ಯಾವುದು ನೋಡಲ್ಲ, ಎಲ್ಲೂ ಹೋಗಲ್ಲ, ಸೀದಾ ಊರಿಗೆ ಹೋಗೋದು. ಮತ್ತೆ ನಾನು ಅಲ್ಲಿಂದ ಊರಿಂದ ಬೆಂಗಳೂರು ಹೋಗ್ಬೇಕು, ಲೇಟ್ ಆಗಿಬಿಡುತ್ತೆ. ಸೊ ಅಷ್ಟೇ ಈ ವಿಡಿಯೋಗೆ. ನೋಡೋಣ, ಮುಂದೆ ಏನಾರು ಸಿಕ್ಕಿದ್ರೆ ನಿಲ್ಸಿದ್ರೆ ವಿಡಿಯೋ ಮಾಡ್ತೀನಿ. ಸಕಲೇಶ್ಪುರ ಬಿಟ್ಟು ಒಂದು 10 ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಟೀ ಕುಡಿಯೋಣ ಅಂತ ಅಂದ್ಕೊಂಡ್ವಿ, ಟೀ ಸಿಗಲಿಲ್ಲ. ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಿದ್ದೀವಿ. ಆಹಾ. ಏನಪ್ಪ ಹುಲಿಯಪ್ಪ, ಏನು ಮಾಡ್ತಿದ್ಯಾ? ಐಸ್ ಕ್ರೀಮ್ ತಿಂತಿದ್ಯಾ? ಸೊ ಅಷ್ಟೇ, ಇನ್ನೆಲ್ಲೂ ಸ್ಟಾಪ್ ಮಾಡಲ್ಲ, ಸೀದಾ ಊರೇ.